ದೇಶವನ್ನ ಗೆದ್ದಿರಬಹುದು, ದಿಲ್ಲಿ ಗೆಲ್ಲುವುದು ಮೋದಿಗೆ ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ಆಮ್ ಆದ್ಮಿ ಪಕ್ಷದ ನಾಯಕರನ್ನ ಜೈಲಿಗೆ ಕಳುಹಿಸಿರಬಹುದು, ಅವರನ್ನ ಖಳನಾಯಕರನ್ನಾಗಿ ಚಿತ್ರಿಸಿರಬಹುದು. ಆದರೆ ಆಮ್ ಆದ್ಮಿ ಪಕ್ಷ ಜನ ಮನಸ್ಸಿನಲ್ಲಿದೆ. ದಿಲ್ಲಿ ಈ ಜನ್ಮದಲ್ಲಿ ನಿಮ್ಮದಾಗುವುದಿಲ್ಲ ಎಂದು ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಅರವಿಂದ್ ಕೇಜ್ರಿವಾಲ್ ಹುಂಕರಿಸಿದ್ರು. ಪ್ರಧಾನಿ ಮೋದಿ ಅವರಿಗೆ ಸಾರ್ವಜನಿಕವಾಗಿ ಸವಾಲು ಹಾಕಿದ್ರು. ಈ ರೀತಿ ಮಾತುಗಳು ರಾಜಕೀಯ ವಲಯದಲ್ಲಿ ನಾಯಕರ ನಡುವೆ ಸರ್ವೇ ಸಾಮಾನ್ಯ. ಆದರೆ ಇಂತಹ ಮಾತಿಗೆ ಬೆಲೆ ಬರುವುದು ಚುನಾವಣಾ ಫಲಿತಾಂಶ ಹೊರಬಿದ್ದಾಗ, ಚುನಾವಣೆಗಳನ್ನ ಗೆಲ್ಲುತ್ತಿದ್ದಾಗ, ಪಕ್ಷ, ನಾಯಕ ಬೆಳೆಯುತ್ತಿದ್ದಾಗ ಇಂತಹ ಮಾತುಗಳು ಗೌಣವಾಗುತ್ತವೆ. ಬದಲಿಗೆ ಪಕ್ಷ, ನಾಯಕ ಸೋಲಿನ ಜಾಡಿಗೆ ಬಿದ್ದಾಗ ಆ ಮಾತು ದುರಹಂಕಾರದಂತೆ ಕಾಣುತ್ತದೆ, ನಾಯಕನನ್ನ ನೆಲಮಟ್ಟ ಮಲಗಿಸುತ್ತದೆ. ಆಗ ಆಗಿರುವುದು ಇದೇ. ಇಂದು ಹೊರಬಿದ್ದ ದೆಹಲಿ ವಿಧಾನಸಭಾ ಚುನಾವಣೆ ಫಲಿತಾಂಶ ಆಮ್ ಆದ್ಮಿ ಪಕ್ಷದ ನಾಯಕ ಅರವಿಂದ್ ಕೇಜ್ರಿವಾಲ್ ಅವರನ್ನ ಮಕಾಡೆ ಮಲಗಿಸಿದೆ. ಪಕ್ಷಕ್ಕೆ ಅರಗಿಸಿಕೊಳ್ಳಲಾಗದ ಅನಾಹುತವನ್ನ ತಂದೊಡ್ಡಿದೆ. ಆ ಮೂಲಕ ಭಿನ್ನ ಬಗೆಯ ರಾಜಕಾರಣ ಬಯಸುವವರಿಗೆ, ಪರ್ಯಾಯ ರಾಜಕಾರಣದತ್ತ ಚಿತ್ತ ಮಾಡುವವರಿಗೆ ಭಾರೀ ನಿರಾಶೆಯನ್ನ ಉಂಟು ಮಾಡಿದೆ. ಬಲಿಷ್ಠ ಪಕ್ಷ ರಾಜಕಾರಣವನ್ನ ಬಲಗೊಳಿಸಲು ಪ್ರತಿರೋಧ ಧ್ವನಿ ದಮನಿಸಿದೆ.